S, Parva big breaking news ಒಂದು ಅಪ್ಡೇಟ್ ಆಗ್ತಿದೆ. ನದಿಯಲ್ಲಿ ಕಾಲು ಜಾರಿ ಬಿದ್ದ ಯುವಕ ನೀರು ಪಾಲಾಗಿದ್ದಾನೆ ಅನ್ನುವಂತಹ ಸುದ್ದಿ ತಿಳಿದು ಬರ್ತಾ ಇದೆ. ದನ ಕರುಗಳಿಗೆ ಮೇವು ಮಾಡಲು ಹೋದಾಗ ನೀರು ಕುಡಿಯಲೆಂದು ನದಿಯತ್ತ ಹೋದ ಯುವಕ ನೀರು ಪಾಲಾಗಿದ್ದಾನೆ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಚಿಚಖಂಡಿ ಸೇತುವೆಯಲ್ಲಿ ನಡೆದ ದುರ್ಘಟನೆ ಅಂತಾನೆ ಹೇಳಬಹುದು. ಸಚಿನ್ ಫಕೀರಪ್ಪ ಮಾದರ್ 26 ವಯಸ್ಸಿನ ಯುವಕ ಕಾಲು ಜಾರಿ ನೀರು ಪಾಲಾಗಿದ್ದಾನೆ. ಇನ್ನು ನಿನ್ನೆಯಿಂದ ಕೂಡ ಸತತ ಕಾರ್ಯಾಚರಣೆ ನಡೆಯುತ್ತಿದೆ. ಸ್ಥಳಕ್ಕೆ ಅಗ್ನಿಶಾಮಕ ಕೂಡ ಆಗಮಿಸಿದೆ, ಜೊತೆಗೆ ರಕ್ಷಣಾ ಪಡೆ ಕೂಡ ಆಗಮಿಸಿದೆ. ಇನ್ನೂ ಕೂಡ ಸಿಕ್ಕಿಲ್ಲ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಚಿಚಖಂಡಿ ಗ್ರಾಮದ ಸಚಿನ್ ಮಾದರ್ ಎಂಬುವಂಥ ಯುವಕ. ಆ್ಯಂಡ್ ಸದ್ಯಕ್ಕೆ ನೀವು ಸ್ಥಳದಲ್ಲಿ ಇರುವಂತಹ ಒಂದು ಪರಿಸ್ಥಿತಿಯನ್ನು ನೋಡಬಹುದು. ನಿನ್ನೆಯಿಂದನೂ ಕೂಡ ಇಷ್ಟು ಜನಗಳು ಅಲ್ಲಿ ಜಮಾಯಿಸಿ ಹುಡುಕುವಂತಹ ಪ್ರಯತ್ನ ಮಾಡ್ತಿದ್ದಾರೆ. ಜೊತೆಗೆ ಅಗ್ನಿಶಾಮಕ ದಳದವರು ಕೂಡ ತಮ್ಮ ಕಾರ್ಯಾಚರಣೆ ಮುಂದುವರಿಸಿದ್ದಾರೆ. ಜೊತೆಗೆ ರಕ್ಷಣಾ ಪಡೆ ಕೂಡ ಅಲ್ಲಿ ಆಗಮಿಸಿ ಆ ಒಂದು ಕಾರ್ಯಾಚರಣೆಯನ್ನು ಮುಂದುವರಿಸಿದ್ದಾರೆ. ಆದರೆ ಸದ್ಯದ ಪರಿಸ್ಥಿತಿಯು ಇಲ್ಲಿಯೂ ಕೂಡ ಇನ್ನೂವರೆಗೂ ಆ ಯುವಕನ ಶರೀರ ಇನ್ನೂವರೆಗೂ ಸಿಕ್ಕಿಲ್ಲ. ನಿನ್ನೆ ದಸರಾ ಕೊನೆಯ ದಿನ ಅಲ್ಲಿ ಒಂದು ದೇವಿಯ ಮೆರವಣಿಗೆ ನಡೆಯುತ್ತೆ. ನದಿಯಿಂದ ಆ ದೇವಸ್ಥಾನ, ಆ ದೇವರ ಪೂಜೆ ಆಗತ್ತೆ. ಆ ಕಾರ್ಯಕ್ರಮದಲ್ಲಿ ಕೂಡ ಸಚಿನ್ ಅನ್ನುವಂತಹ ಯುವಕ ಭಾಗವಹಿಸಿದ್ದ. ಅದಾದ ಮೇಲೆ ದನ ಕರುಗಳಿಗೆ ಮೇವು ಮಾಡ್ಕೊಂಡು ಹೋದರೆ ಆಯಿತು ಅಂತ ಹೇಳಿ ಅಲ್ಲಿಂದ ಮೇವು ಮಾಡೋದಕ್ಕೆ ಅಂತ ಹೋಗಿ ಆ ನೀರು ಕುಡಿಯೋದಕ್ಕೇನೋ ನದಿ ಪಕ್ಕದಲ್ಲಿ ಹೋಗಿ ಕಾಲು ಜಾರಿ ಬಿದ್ದಿದ್ದಾನೆ. ಇನ್ನೊಂದು ದುರಂತ ಏನಂತಂದರೆ ಪಾಪ ಆ ಯುವಕನಿಗೆ ಈಜು ಬರದೇನೆ ಆ ನದಿಯಲ್ಲಿ ಕೊಚ್ಕೊಂಡು ಹೋಗಿದ್ದಾನೆ. ಸದ್ಯದ ಪರಿಸ್ಥಿತಿಯಲ್ಲೂ ಕೂಡ ಇನ್ನೂವರೆಗೂ ಸಿಕ್ಕಿಲ್ಲ ಅನ್ನುವಂತಹ ಸುದ್ದಿ ನಮಗೆ ತಿಳಿದು ಬರ್ತಾ ಇದೆ.
ನನ್ನ ಹೆಸರು ಸಂತೋಷ್ ದೊಡ್ಡಮನಿ ಅಂತ ಮಾತನಾಡೋದು. ನಿನ್ನೆ ದಿನ ಚಿಚಖಂಡಿ BK ಗ್ರಾಮದಲ್ಲಿ ದಸರಾ ಪ್ರಯುಕ್ತ ದೇವರನ್ನು ತಗೊಂಡು ಹೊಳಿಗೆ ಬರುವ ಕಾರ್ಯಕ್ರಮ ಇಟ್ಟುಕೊಂಡಿದ್ರು. ಅದೇ ಕಾರ್ಯಕ್ರಮದಲ್ಲಿ ಈಗ ಮೃತಪಟ್ಟ ಸಚಿನ್ ಫಕೀರಪ್ಪ ಮಾದರ್ ಎನ್ನುವ ಆತ, ಅವನು ಕೂಡ ಭಾಗಿಯಾಗಿದ್ದ. ಇವರು ದೇವರ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಮಾಡೋರು ಮಾಡ್ತಾ ಇದ್ರು. ಈ ನಮ್ಮ ಸಚಿನ್ ಅನ್ನೋ ಯುವಕ ದನ ಕರುಗಳಿಗೆ ಮೇವು ಮಾಡಲು ಹೋಗಿ ನದಿ ದಂಡೆಯಲ್ಲಿ ಮೇವು ಮಾಡಿ ನೀರು ಕುಡಿಯಲ್ಲ ಅಂತ ಹೋಗಿ ಕಾಲು ಜಾರಿ ಮೃತಪಟ್ಟಿದ್ದಾನೆ. ಅದಕ್ಕೆ ಈಗ ಸಹ ಬಹಳಷ್ಟು ಕಾರ್ಯಾಚರಣೆ ನಡೀತಾ ಇದೆ. ಪೊಲೀಸರು ಹಾಗೂ ಅಗ್ನಿಶಾಮಕ ದಳದವರು ತುಂಬಾ ಸಹಕಾರದಿಂದ ನಮಗೆ ಆ ಶವವನ್ನು ಹುಡುಕಲು ಸಹಕಾರ ಮಾಡ್ತಿದ್ದಾರೆ. ಅದಕ್ಕೆ ಇನ್ನು ಶವ ಸಿಕ್ಕ ಮೇಲೆ ಮುಂದಿನ ಕಾರ್ಯಾಚರಣೆ ಆಗುತ್ತದೆ.